ಬೇಡದ ಕಾಮಗಾರಿಗಳಿಗೆ ನೀರಾವರಿ ನಿಗಮದ ಹಣ ಬಳಕೆಯಾಗಿದೆ. ಇದಕ್ಕೆ ರಾಜಕಾರಣಿಗಳು ಸಹಕಾರ ನೀಡುತ್ತಿದ್ದಾರೆ. ಎಂಒಯುನಲ್ಲಿ ಇದಕ್ಕೆ ಅವಕಾಶ ಇಲ್ಲ ಎಂದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಮಂಜುನಾಥ್ ಹಿರೇಚೌಟಿ ವಾಗ್ದಾಳಿ ನಡೆಸಿದರು.
ಇಲ್ಲ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಳೆದ ಕೆಲ ವರ್ಷಗಳಲ್ಲಿ 300 ಕೋಟಿ ಹಣವನ್ನು ಸಮುದಾಯ ಭವನಗಳಿಗೆ ನೀಡಲಾಗಿದೆ. ಇದರಲ್ಲಿ ಹಲವು ವಿಭಾಗಗಳು ನಮಗೆ ಉತ್ತರ ನೀಡಿಲ್ಲ. ಅತಿ ಹೆಚ್ಚು ಜಿಲ್ಲೆಯಲ್ಲಿಯೇ ಬಳಸಲಾಗಿದೆ. ನೀರಾವರಿ ಯೋಜನೆ ಹೊರತಾಗಿ ಹಣ ಬಳಸಲಾಗಿದೆ. ಇದನ್ನು ನಿರ್ಮಿತಿ ಕೇಂದ್ರಕ್ಕೆ ನೀಡುವಂತೆ ಹಿಂಬರಹ ಬರೆಯುತ್ತಾರೆ. ನಿರ್ಮಿತಿ ಕೇಂದ್ರದವರಿಗೆ ಮಾಹಿತಿ ಕೇಳಿದರೆ ನಾವು ಸರ್ಕಾರದ ಸಂಸ್ಥೆಯಲ್ಲ ಎನ್ನುತ್ತಾರೆ. ಜಲಸಂಪನ್ಮೂಲ ಮುಖ್ಯ ಅಪರ ಆಯುಕ್ತರಿಗೆ ಈ ಬಗ್ಗೆ ದೂರು ನೀಡಿದ್ದೇವೆ. ನಿರ್ಮಿತಿ ಕೇಂದ್ರದಲ್ಲೇ ಅಪಾರದರ್ಶಕತೆ ಇದೆ. ನೀರಾವರಿ ನಿಗಮದ ಹಣವನ್ನು ಬೇರೆಡೆಗೆ ಬಳಸಲು ಬಿಡಬಾರದು ಎಂದರು.